ನನ್ನದೊಂದು ಸಣ್ಣದಾದ ಪುಟ್ಟದಾದ goat farming ಮಾಡಿದ್ದೇನೆ. ಅದರಲ್ಲಿ ಇವತ್ತು ನೂರರವರೆಗೆ ಸಂಖ್ಯೆಯನ್ನು ಮುಟ್ಟಿಸಲಿಕ್ಕೆ ಮುಟ್ಟಿಸಿದ್ದೇನೆ.
ಓಹೋ,
ಇವತ್ತು ಬಹಳ ಖುಷಿಯ ವಿಷಯ ಏನು ಅಂತ ಹೇಳಿದರೆ, ಕೃಷಿಯಲ್ಲಿ ಯಾವ ರೀತಿಯಾಗಿ ನಮ ನಮಗೆ ಒಂದು ಒಂದು ಸೈಡ್ ಇನ್ಕಮ್ ಅಂತ ಏನು ಹೇಳೋದುಂಟು, ಅದು ನನಗೆ ಆಡಿಂದಾಗಿ ಬರ್ತಾ ಉಂಟು.
ಹ್ಮ್ ಎಸ್, ಬರ್ತಾ ಉಂಟು.
ಅದಕ್ಕಿಂತ ಹೆಚ್ಚು ನನ್ನ krishi ಉತ್ಪನ್ನಗಳಲ್ಲಿ ರೋಗ ಮುಕ್ತವಾಗಿ ನಾನು ಬೆಳೆಗಳನ್ನು ತೆಗಿತಾ ಇದ್ದೇನೆ.
ಎಸ್,
ಮೂಲತಃ krishi ಫ್ಯಾಮಿಲಿಯಿಂದಲೇ ಬಂದ ನಾನು, ನನ್ನ ಅಜ್ಜ, ತಂದೆ ತಾಯಿ ಎಲ್ಲರೂ ನಾವು krishi ಕುಟುಂಬದಲ್ಲಿ ತೊಡಗಿಸಿಕೊಂಡಿದ್ದೇವೆ. ಇವತ್ತಿನ ಜೀವನದಲ್ಲಿ ಎಷ್ಟೋ ಜನಗಳು ದುಡ್ಡಿಗಾಗಿ ಎಲ್ಲದಕ್ಕೂ ಪರಿತಪಿಸುವಂಥ ಕಾಲದಲ್ಲಿ ನಾನು ಇವತ್ತು ಕೃಷಿಯಲ್ಲಿದ್ದು ನನ್ನ ಮಾನಸಿಕವಾದ ಸ್ಥಿತಿಗತಿಯಲ್ಲಿಂದ ಹಿಡಿದು ಆರೋಗ್ಯದಿಂದ ಹಿಡಿದು ಎಲ್ಲ ವಿಷಯದಲ್ಲೂ ನೆಮ್ಮದಿಯನ್ನು ನೆಮ್ಮದಿಯ ಜೀವನವನ್ನು ಕಾಣ್ತಾ ಇದ್ದೇನೆ. ಹಾಗೆ
ಹಾಗಾದ್ರೆ ಯಾವ್ಯಾವ ಕೃಷಿಗಳನ್ನೆಲ್ಲ ಮಾಡ್ತಾ ಇದ್ರೆ? ಯಾಕಂದ್ರೆ ನಿಮ್ಮನ್ನು ನೋಡುವಾಗ ಖಂಡಿತವಾಗಿ ಯಾವುದೋ ಪ್ರೊಫೆಷನಲ್ ಇದ್ದವರು, ಅದರ ನೆಕ್ಸ್ಟ್ ಕೃಷಿಗೆ ಬಂದವರು ಹಾಗೆ ಕಾಣ್ತಾ ಹೋಗ್ತೀರಿ.
ಹೌದು,
ಸೊ ಹಾಗಾದ್ರೆ ನೀವು ಮೊದಲಾಗಿ ಪ್ರೊಫೆಷನಲ್ ಇದ್ರ?
ನಾನು ಮೂಲತಃವಾಗಿ ಆಳ್ವಾಸಿನಲ್ಲಿ ಎಜುಕೇಷನನ್ನು ಮುಗಿಸಿ ಸಣ್ಣ ಒಂದು ಜಾಬಲ್ಲಿ ಧಾರವಾಡದಲ್ಲಿ ಫುಡ್ ಮಾರ್ಕೆಟಿಂಗ್ ಕಂಪನಿಯಲ್ಲಿ ಎಕನಾಮಿ ಆಫೀಸರ್ ಆಗಿದ್ದೆ.
ಓ ಓ ಹೋ ಹಾಂ
ಅದನ್ನು ಬಿಟ್ಟು ತಂದೆ ಹತ್ರ ಹೇಳಿದೆ, ನಾನು ಕೃಷಿಗೆ ಬರ್ತೇನೆ ಅಪ್ಪ ಅಂತ ಹೇಳಿದೆ.
ಹಾಂ
ಬಾ ಮಗ, ನನಗಂತೂ ಎರಡು ಜಾಗ ಆಗುವಾಗ ಬಹಳ ಕಷ್ಟ ಆಗ್ತದೆ, ನನ್ನೊಂದಿಗೆ ನೀನಿದ್ರೆ ನನಗೆ ಹೇಗೂ ಒಂದು ಬಲಗೈ ಬಂದಾಗೆ ಆಯಿತು ಅಂತ ಹೇಳಿದರು.
ಹಾಂ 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 ಎಸ್, ಖಂಡಿತವಾಗಿ
ತಂದೆ ತಾಯಿಯ ಸಪೋರ್ಟು ಹಾಗೆ ನನ್ನ ಮದುವೆಯಾದಂಥ ಹೆಂಡತಿಯ ಸಪೋರ್ಟಿಂದ ಇವತ್ತು ನಾನು ನನ್ನ ಕೃಷಿಯಲ್ಲಿ ಕೊಕ್ಕೋ krishi, ಅಡಿಕೆ ಮೇಯ್ನ್ ಬೆಳೆಯಾಗಿ, ಹಾಗೆ ತೆಂಗು, ಹಾಗೆ ಜಾಯಿಕಾಯಿ, ಪೆಪ್ಪರ್, ಹೀಗೆ ಒಂದು ಐದಾರು ಬಗೆಯ ಬೆಳೆಗಳನ್ನು ಮಾಡ್ತಾ ನಾನು ನೆಮ್ಮದಿಯ ಜೀವನವನ್ನು ಕಾಣ್ತಾ ಇದ್ದೇನೆ.
ಕಾಣ್ತಾ ಇದ್ದೀರಿ. ಈ ಒಂದು krishi ಮಾಡಬೇಕು ಅಂತ ಹೇಳಿ ಖಂಡಿತವಾಗಿಯೂ ತಂದೆಯ ಸಲಹೆ, ತಾಯಿಯ ಸಲಹೆ, ಅದೇ ರೀತಿಯಾಗಿ ನಿಮ್ಮ ಶ್ರೀಮತಿಯವರ ಸಪೋರ್ಟಿನಿಂದ ಈ ಕೃಷಿಗೆ ಬಂದ್ರಿ. ಆ ಕೃಷಿಯಲ್ಲಿ ಪ್ರಾರಂಭದಲ್ಲಿ ಯಾವೆಲ್ಲ ಕೃಷಿಗಳನ್ನು ಮಾಡ್ತಾ ಹೋದ್ರಿ?
ಪ್ರಾರಂಭದಲ್ಲಿ ಅಂದರೆ ನಾವು ಅಡಿಕೆ ಕೃಷಿಕರೇ ಆದ ಕಾರಣ ಅಡಿಕೆ ಬೆಳೆಗಳು ನಮ್ಮೊಂದಿಗಿತ್ತು.
ಹ್ಮ್ ಹ್ಮ್
ನಾನು ಹೊಸದಾಗಿ ಏನು ಅಂತ ಹೇಳಿದರೆ ಅದರಲ್ಲಿ ಜಾಯಿಕಾಯಿ, ಸ್ವಲ್ಪ ಬೇರೆ ಕೃಷಿಯ ಬಗ್ಗೆ ನಮಗೆ ಕೃಷಿಗೆ ಏನಾದರೂ ಉತ್ಪನ್ನಗಳನ್ನು ಮಾಡಬೇಕು ಅನ್ನೋ ಇಂಟೆನ್ಷನಿಂದಾಗಿ ನಾನು goat farming start ಮಾಡಿದೆ ಸ್ಟಾರ್ಟಿಂಗಲ್ಲಿ.
ಹಾಂ ಓ ಹಾಂ
ಸೊ ಅದು ನನಗೆ ಸ್ಟಾರ್ಟಿಂಗಲ್ಲಿ ಅನಿಸ್ತು, ಈ ಒಂದು ಆರೇಳು ಆಡುಗಳನ್ನು ಸಾಕಿ ನಾನು ಏನು ಅಚೀವ್ ಮಾಡ್ಬೋದು ಅನ್ನುವ ಒಂದು ಕ್ವಶನ್ ನನಗೆ ಬಂತು.
ಹಾಂ
ತನ್ನಿಂತಾನಾಗಿ ನಾನು ತಂದಂತಹ ಆಡುಗಳು ಗರ್ಭಧರಿಸಿ ಮರಿಗಳಾಯಿತು ನನ್ನಲ್ಲಿ.
ಹಾಂ ಹಾಂ
ಮರಿಗಳಾದಾಗ ಆ ಮರಿಗಳನ್ನು ನೋಡುವ ಚಂದದಲ್ಲಿ ನಾನು ಆಡಿನ ಫಾರ್ಮನ್ನು ಇನ್ನೂ ಲಾರ್ಜ್ ಸ್ಕೇಲಲ್ಲಿ ಮಾಡಬೇಕು ಅಂತ ಹೇಳುವ ಇಂಟೆನ್ಷನಿಗೆ ಇದು ಮಾಡಿದೆ. ಸೊ ನನಗೆ ಹಾಕಿದಂಥ ಫರ್ಟಿಲೈಸರಲ್ಲಿ ನನ್ನ ತೋಟದಲ್ಲಿ ಒಳ್ಳೆ ಉತ್ಪತ್ತಿ ಬಂತು.
ನೋಡಿ,
ಫಸ್ಟ್ ಇಯರ್ ಹಾಕಿದಂಥ ಉತ್ಪತ್ತಿ ಏನು ನನಗೆ ಉತ್ಪತ್ತಿ ಏನುಂಟು ಅದು ನನಗೆ ಒಳ್ಳೆ ಸ್ಕೇಲಲ್ಲಿ ಸಿಗಲಿಕ್ಕೆ ಶುರುವಾಯಿತು.
ಶುರುವಾಯಿತು. ಹಾಗಾದರೆ ಪ್ರಾರಂಭದಲ್ಲಿ ಕೃಷಿಯೊಂದಿಗೆ aadu ಕೃಷಿಯನ್ನು ಮಾಡಬೇಕು, aadu ಕೃಷಿಯಲ್ಲಿ ಒಂದು ರೀತಿಯ ಲಾಭ ಇದೆ ಅಂತ ಹೇಳುವಂಥ ಮುನ್ಸೂಚನೆ ಇತ್ತ ನಿಮಗೆ?
ಮುನ್ಸೂಚನೆ ಅಂತ ಹೇಳಿದರೆ ಎಲ್ಲರೂ ಮಾಡುವಂಥದ್ದನ್ನೇ ಮಾಡಬಾರ್ದು, ನಾನೊಬ್ಬ ಏನಾದರೂ ಹೊಸದನ್ನು ಮಾಡಬೇಕು ಅನ್ನೋ ಆಸೆ ನನ್ನಲ್ಲಿತ್ತು.
ಹಾಂ
ಸೊ ಆ ಆಸೆ ನನ್ನಲ್ಲಿ ಅಂದರೆ ಸಣ್ಣದಿರುವಾಗಲೇ goat ಫಾರ್ಮ್ ಇತ್ತು. ಸೊ ಆ goat ಫಾರ್ಮನ್ನು ಕಾಲಕ್ರಮೇಣ ನಾವೇನು ಮಾಡಿದ್ವಿ, ಅದನ್ನು ಕೊಡಬೇಕಾಗಿ ಬಂತು ನಮಗೆ. ನಮ್ಮ ಮನೆಯಲ್ಲಿ ಇತ್ತು ಮೊದಲು. ಅದನ್ನು ಕೊಟ್ಟಾಗ ನಾನು ಬಹಳ ಸಣ್ಣ ಏಜಲ್ಲಿದ್ದೆ. ನನಗೆ ಅದು ನನ್ನ ಜೀವನದಲ್ಲಿ ಒಂದು ಟಾರ್ಗೆಟ್ ಆಗಿತ್ತು, ನಾನು ಒಬ್ಬ ಕೃಷಿಕನಾದರೆ ನಾನೊಂದು goat ಫಾರ್ಮ್ ಮಾಡಿಯೇ ಮಾಡಬೇಕು ಅಂತ ಹೇಳುವ ಒಂದು ಛಲ ಇತ್ತು ನನಗೆ.
ಹಾ ಶಬಾಷ್, ಎಸ್,
ಆ ಛಲ ನನ್ನನ್ನು ಇವತ್ತು ನಾನು ಇಷ್ಟು goat ಫಾರ್ಮಲ್ಲಿ ಶೈನ್ ಆಗುವಲ್ಲಿವರೆಗೆ ನನ್ನನ್ನು ತಂದು ಮುಟ್ಟಿಸಿದೆ.
ಮುಟ್ಟಿಸಿದೆ. ಹಾಗಾದ್ರೆ ಪ್ರಾರಂಭದಲ್ಲಿ aadu krishi ಮಾಡಬೇಕು ಅಂತ ಹೇಳಿದ್ರೆ ಖಂಡಿತವಾಗಿಯೂ ಅದಕ್ಕೆ ಆಸಕ್ತಿ ಬೇಕು, ಅದರೊಟ್ಟಿಗೆ ಯಾರ್ದೋ ಒಬ್ರದ್ದು ಮಾರ್ಗದರ್ಶನ ಬೇಕು.
ಈ ಮಾರ್ಗದರ್ಶನದಲ್ಲಿ ನನ್ನ ತಂದೆಯೇ ನನಗೆ ಮುಖ್ಯವಾದ ಮಾರ್ಗದರ್ಶಕರು.
ಯಾರ್ದು ಸಿಕ್ಕಿತು ಮಾರ್ಗದರ್ಶನ?
ಯಾಕಂತ ಹೇಳಿದ್ರೆ ಎರಡು ಸಾವಿರದ ಒಂದು ಎರಡು ಸಾವಿರದ ಎರಡರಲ್ಲಿ ನಮ್ಮಲ್ಲಿ ಮಾಣಿಲ ಮಾಣಿಲದಲ್ಲಿ ನಮ್ಮದು ಇನ್ನೊಂದು ಜಾಗ ಇದೆ. ಆ ಜಾಗದಲ್ಲಿ ತಂದೆಯೇ ಮೂಲತಃ goat ಫಾರ್ಮ್ ಮಾಡಿ ಆವತ್ತಿನ ಕಾಲದಲ್ಲಿ ಅವರು ಮಾಡ್ತಾ ಇದ್ರು.
ಓ, ಅವರು ಮಾಡ್ತಾ ಇದ್ರು. ಓ ಶಬಾಷ್. ಹಾ ಹಾ
ಅದು ಹದಿನೆಂಟು ವರ್ಷ ಹಿಂದೆ. ಆವತ್ತಿನ ಕಾಲದಲ್ಲಿ ನಮ್ಮಲ್ಲಿ ಒಂದು ಎಂಬತ್ತರಿಂದ ತೊಂಬತ್ತು ಆಡುಗಳವರೆಗೆ ಇತ್ತು.
ಹಾ
ನನ್ನ ತಂದೆಯೇ ಆವಾಗ ಜಮುನಾಪ್ಯಾರಿ, ಮಲಬಾರಿ ಹಾಗೆ ಗೋವನ್ ಬ್ರೀಡ್ವರೆಗೆ ಸಾಕಿದ್ದಾರೆ. ಸೊ ನಮಗೆ ಆವಾಗಲೇ ಒಳ್ಳೆ ಮಾರ್ಕೆಟಿಂಗ್ ಇತ್ತು.
ಹಾ ಹಾ ಹಾ
ಸೊ ಅದು ನನಗೆ ಸಣ್ಣದಿರುವಾಗ ಏನಾಗಿತ್ತು ಅಂತ ಹೇಳಿದರೆ, ನಾನು ತಂದೆ ಹತ್ರ ಹೇಳಿದೆ, ತಂದೆ ನಾವು ಆಡುಗಳನ್ನು ಕೊಡುದು ಬೇಡ, ಇವತ್ತಿಲ್ಲದಿದ್ದರೆ ನಾಳೆ ನಮಗೊಂದು ವರಮಾನ ಆದಿತ್ತು ಅಂತ ಹೇಳಿ ನಾನು ಐದನೇ ಆರನೇ ಕ್ಲಾಸಲ್ಲಿ ಇರುವಾಗ ಹೇಳಿದ ಮಾತು ನನಗೆ ಮನಸ್ಸಿಗೆ ಅದು ಆವಾಗ ಬಹಳ ಬೇಸರ ಆಗಿತ್ತು.
ಹ್ಮ್ ಹ್ಮ್ ಓ
ಯಾಕಂತ ಹೇಳಿದ್ರೆ ನಾನು ಆವಾಗಲೇ ಮರಿ ಇಟ್ಟಾಗ ಹನ್ನೆರಡು ಗಂಟೆ ರಾತ್ರಿಗಾದರೂ ಶೆಡ್ಡಿಗೆ ಹೋಗ್ತಿದ್ದೆ, ಐದು ಆರನೇ ಕ್ಲಾಸಲ್ಲಿ ಇರುವಾಗ ಲೈಟ್ ಹಿಡ್ಕೊಂಡು ಅವು ಕ್ಲೀನ್ ಮಾಡೋದು, ಮರಿಗಳನ್ನು ನೋಡೋದು, ಅವುಗಳಿಗೆ ಹಾಲು ಕುಡಿಸೋದು, ಆ ಕ್ರೇಜ್ ಇತ್ತು.
ಹ್ಮ್ ಓ ಹೌದಾ? ಹಾ ಹ್ಮ್
ಮೂಲತಃ ನಾನು ಈ ಆಡಿನ ಕೃಷಿಗೆ ಸಕ್ಸಸ್ಸಿಗೆ ನನ್ನ ತಂದೆಯೇ ಕಾರಣ. ತಂದೆ ಇಂಟ್ರೆಸ್ಟಿಂದ ಮಗ ಮಾಡು, ಒಳ್ಳೇದಾಗ್ಲಿ ಅಂತ ಹೇಳುವ ತಂದೆ ತಾಯಿಯ ಆಶೀರ್ವಾದವೇ ನಾನು ಇದಿಲ್ಲಿ ಸಕ್ಸಸ್ ಆಗಲಿಕ್ಕೆ ಕಾರಣ.
ಹ್ಮ್ ಹ್ಮ್ ಹಾ ಖಂಡಿತವಾಗಿಯೂ ಕಾರಣ. ಇಲ್ಲಿ ಪ್ರಾರಂಭ ಮಾಡಬೇಕು ಅಂತ ಹೇಳಿದ್ರೆ ಆಡುಗಳು ಬೇಕಾಗ್ತದೆ, ಆಡುಗಳನ್ನು ಖರೀದಿ ಮಾಡಬೇಕು. ಎಲ್ಲಿಂದೆಲ್ಲ ಪಡ್ಕೊಂಡ್ರಿ? ಯಾವ ಎಲ್ಲ ತಳಿಗಳಿದೆ
ನಾನು ಮೂಲತಃ ಫಸ್ಟ್ ಆಫ್ ಆಲ್ ನಮಗೆ ಯಾವುದೇ ಒಂದು ಸಾಕಾಣಿಕೆಯಲ್ಲಿ, aadu ಸಾಕಾಣಿಕೆ ಆಗಲಿ, ಹೈನುಗಾರಿಕೆ ಆಗಲಿ, ಕೋಳಿ ಫಾರ್ಮ್ ಆಗಲಿ, ಯಾವುದೇ ಆಗಲಿ, ಮನುಷ್ಯನಿಗೆ ಫಸ್ಟ್ ಅದರ ಬಗ್ಗೆ ಅನುಭವ ಆಗಬೇಕು.
ಬೇಕು ಖಂಡಿತವಾಗಿ.
ನಾವು ಯಾರು ನಡೆಸ್ತೇವೋ ಓನರ್ ಆದವನಿಗೆ ಖುದ್ದು ಅದರಲ್ಲಿ ಆ ವಿಷಯದಲ್ಲಿ ಇಂಟ್ರೆಸ್ಟ್ ಇರಬೇಕು ಫಸ್ಟ್ ಆಫ್ ಆಲ್.
ಹೌದು ಹೌದು,
ಮತ್ತೆ ಅದರ ಬಗ್ಗೆ ಮಾಹಿತಿಗಳು ಸಂಪೂರ್ಣವಾಗಿ ದನಿಯಾದವನಿಗೆ ಗೊತ್ತಿರಬೇಕು.
ಗೊತ್ತಿರಬೇಕು.
ಯಾರೋ ಒಂದು ಫಾರ್ಮನ್ನು ನಡೆಸ್ತಾನ ಅವನದಲ್ಲಿ ಖುದ್ದು ಪಳಗಬೇಕು ಅಂತ ಹೇಳೋದು ನನ್ನ ಇಚ್ಛೆ.
ಹಾ
ಸೊ ನಾನು ಮೂಲತಃ ನಮ್ಮ ಲೋಕಲ್ ತಳಿಗಳಾದ ಊರಿದ್ದು ಮತ್ತೆ ಮಲಬಾರಿ ಬ್ರೀಡ್ಗಳನ್ನು ತಂದು ಸ್ಟಾರ್ಟಿಂಗ್ ಅಲ್ಲಿ ಸ್ಟಾರ್ಟ್ ಮಾಡಿದೆ.
ಹಾ
ಎಂಟು ಆಡುಗಳಿಂದ ಸ್ಟಾರ್ಟ್ ಮಾಡಿ ಇವತ್ತು ನನ್ನ ಹತ್ರ ನೂರು ಆಡುಗಳು ಕುರಿಗಳಾಗಿದೆ.
ಓ ಶಬಾಷ್. ಹಾಗಾದ್ರೆ ಬೇರೆ ಬೇರೆ ತಳಿಗಳಿದೆ ಅಂತ ಹೇಳುವಂಥದ್ದು ಖಂಡಿತವಾಗಿ ನಮಗೆ ಗೊತ್ತಾಗ್ತಾ ಹೋಗ್ತದೆ. ಯಾವೆಲ್ಲ ತಳಿಗಳಿದೆ?
ನೀವು ಈಗ ತಳಿಗಳ ಬಗ್ಗೆ ಹೇಳುವಾಗ ನನಗೆ ಒಂದು ಒಂದೂವರೆ ವರ್ಷ ಆಗುವಾಗ ಅನಿಸ್ತು, ಈ ಊರಿನ ಆಡುಗಳು ಇಪ್ಪತ್ತೈದು ಮೂವತ್ತು ಕೆಜಿ ಬರುವುದು, ದೊಡ್ಡ ಜಾತಿ ಆಡುಗಳನ್ನು ಸಾಕಿದರೆ ನೂರು ನೂರೈವತ್ತು ಕೆ ಜಿವರೆಗೆ ಬರ್ತದೆ ಗಂಡ ಆಡುಗಳು, ಸಾಕಬೇಕು ಅನ್ನುವ ಒಂದು ಇಂಟ್ರೆಸ್ಟ್ ಅಲ್ಲಿ ಸ್ಟಾರ್ಟ್ ಮಾಡಿದೆ.
ಹಾ
ರಾಜಸ್ಥಾನಿ ಬ್ರೀಡ್ಗಳನ್ನು ತಂದೆ, ರಾಜಸ್ಥಾನಿ ಬ್ರೀಡ್ಗಳನ್ನು ತಂದು ಕ್ವಾರಂಟೈನಲ್ಲಿ ಇಟ್ಟು ನಾನು ಸಾಕಿದೆ. ಸೊ ಸಾಕಿದಂಥ ಒಂದು ಗಂಡಾಡು ನೂರು ಕೆ ಜಿಯಿಂದಲೂ ಮೇಲೆ ಬಂತು.
ಹ್ಮ್
ಸೊ ನಾನು ಆವತ್ತು ಡಿಸೈಡ್ ಮಾಡಿದೆ, ಹತ್ತು ಕಿಲೋ ಇಪ್ಪತ್ತು ಕಿಲೋ ಸಾಕುವಂಥ ಆಡುಗಳಿಗೆ ನಮ್ಮ ಇಲ್ಲಿ ಲೋಕಲ್ ತಳಿ ಹೆಣ್ಣಾಡು ಹೆಣ್ಣಾಡುಗಳಿಗೆ ಆ ದೊಡ್ಡ ಜಾತಿಯ ಗಂಡಾಡನ್ನು ಕ್ರಾಸ್ ಮಾಡಿಸಿದರೆ ಒಳ್ಳೆ ಕಿಡ್ಡುಗಳು ಬಂತು ನನಗೆ.
ಹಾ
ಅದಲ್ಲಿ ಬಂದಂತ ಒಂದು ನಾಲ್ಕು ಹೆಣ್ಣು ಮರಿಗಳನ್ನು ಇಟ್ಟುಕೊಂಡು ಅದನ್ನೇ ಲಾರ್ಜ್ ಸ್ಕೇಲಲ್ಲಿ ಡೆವಲಪ್ ಮಾಡ್ತಾ ಹೋದೆ. ನನ್ನಲ್ಲಿಗೆ ಬ್ರೀಡ್ಗಳನ್ನು ನೋಡಿ, ಆಡಿನ ಚಂದ ನೋಡಿ ದಿನದಿಂದ ದಿನಕ್ಕೆ ಸ್ಪ್ರೆಡ್ ಆಗ್ಲಿಕ್ಕೆ ಶುರುವಾಯಿತು. ಇಂಥವರಲ್ಲಿ ಒಳ್ಳೆ ಮೇಕೆಗಳು ಉಂಟು ಅಂತ ಎಲ್ಲೆಲ್ಲಿಂದ ಬಂದು ಇವತ್ತು ಕೊಂಡೋಗ್ತಾ ಇದ್ದಾರೆ.
ಇದೆ ಅಂದೆ. ಹಾ, ಇದ್ದಾರೆ. ಆ ಎಲ್ಲ ಕುರಿಗಳನ್ನು ಅದೇ ಗೂಡಿನಲ್ಲಿ ಇಡ್ತಾ ಹೋದ್ರ?
ಕುರಿಗಳನ್ನು, ಆಡುಗಳನ್ನು ಎಲ್ಲ ಅದಲ್ಲಿ ಸೆಟ್ಟಿಂಗ್ ಮಾಡ್ತಾ ಹೋದೆ.
ಓಹೋ.
ಅದಲ್ಲಿ ಏನ್ ಮಾಡ್ಬೇಕು ಅಂತ ಹೇಳಿ ಒಳಗಡೆ ಕಟ್ಟುವಾಗ ಜೋರಿರುವಂತ ಹೆಣ್ಣಾಡುಗಳನ್ನ ಕಟ್ಟಿದೆ, ಗಂಡಾಡುಗಳನ್ನು ಕಟ್ಟಬೇಕು ನಾವು.
ಹಾ ಹಾ
ಯಾಕೆ ಕಟ್ಟಬೇಕು ಅಂತ ಹೇಳಿದ್ರೆ ತುಂಬಾ ಜನ ನನ್ನ ಹತ್ರ ಕೇಳಿದ್ರು, ನನ್ನಲ್ಲಿ ಮೂರು ತಿಂಗಳಾಗುವಾಗ ಹೆಣ್ಣಾಡಿನ ಗಬ್ಬ ಹೋಯಿತು, ಅದ್ರದ್ದು ಅಬೋರ್ಷನ್ ಆಯ್ತು ಅಂತ.
ಹಾ ಹಾ
ಕಾರಣ ಏನು ಅಂತ ಹೇಳಿದ್ರೆ ಸ್ವಲ್ಪ ಫಿಸಿಕಲಿ ಸ್ಟ್ರಾಂಗ್ ಇರುವಂತ ಆಡುಗಳು ವೀಕ್ ಇರುವಂತ ಆಡುಗಳಿಗೆ ಅವುಗಳು ಹಾಯ್ತದೆ. ಹಾಯ್ದಂತ ಸಮಯದಲ್ಲಿ ಏನ್ ಮಾಡ್ತದೆ ಅಂತ ಹೇಳಿದ್ರೆ ಕೊಂಬಿಂದ ತಿವಿದಾಗ ಕೆಲವು ಸಲ ಒಳ್ಳೆ ಬಲವಾದ ಹೊಟ್ಟೆಗೆ ಏಟು ಬಿದ್ದು ಕೆಲವು ಸತಿ ಅಬಾರ್ಷನ್ ಆಗ್ತದೆ. ಮತ್ತೆ ಗಂಡಾಡುಗಳು ಸ್ವಲ್ಪ ಎಷ್ಟಾದ್ರೂ ಅವುಗಳು ಆಡುಗಳು ಸ್ವಲ್ಪ ಕ್ರಾಸಿಂಗ್ ವಿಷಯದಲ್ಲಿ ಬಹಳ ಜೋರಿ ಇರ್ತದೆ. ಸೊ ಅವುಗಳು ಗಬ್ಬದ ಹೆಣ್ಣಾಡುಗಳು ಕೆಲವು ಸರಿ ಕ್ರಾಸಿಂಗ್ ಮಾಡಿ ಗಬ್ಬ ಹೋಗುವಂತ ಚಾನ್ಸಸ್ ಇರ್ತದೆ.
ಇರ್ತದೆ. ಆ ಕಾರಣಕ್ಕೋಸ್ಕರವಾಗಿ ಬೇರೆ ಬೇರೆ ರೀತಿಯ
ಆ, ಬೇರೆ ಬೇರೆ ಗಂಡಾಡುಗಳಿಗೆ ಬೇರೆ, ಒಂದು ಹಂತದ ಮರಿಗಳಿಗೆ ಬೇರೆ ಪಾರ್ಟ್ ಮಾಡಿದ್ದೇನೆ, ಹೆಣ್ಣಾಡುಗಳಿಗೆ ಬೇರೆ.
ಹಾ
ಹಾಗೆ ಮರಿ ಇಟ್ಟಂತ ಒಂದು ಫಿಫ್ಟೀನ್ ಟು ತರ್ಟಿ ಡೇಸ್ ಕಿಡ್ಗಳಿಗೆ ಬೇರೆ ಒಂದು ರೂಮ್ ಮಾಡಿದ್ದೇನೆ.
ಮಾಡಿದ್ದೀರಿ.
ಸೊ ಅಮ್ಮನೊಟ್ಟಿಗೆ ಇದೆ ನನ್ನಲ್ಲಿ. ಸೊ ಫ್ರೆಂಡ್ಲಿ ಆಗಿದೆ, ಫ್ರೆಂಡ್ಲಿ ಬಾಂಡಿಂಗ್ ಉಂಟು. ನಾನು ಹ್ಯಾಪಿ ಆಗಿದ್ದೇನೆ ಈ ವಿಷಯದಲ್ಲಿ.